ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಈ ತರಗತಿಯಲ್ಲಿ ನಾವು ಜನವರಿ ತಿಂಗಳ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಕುರಿತಾಗಿ ಅಭ್ಯಸಿಸುತ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಪರಸ್ಪರ ಕಾನೂನು ನೆರವು ಒಪ್ಪಂದಕ್ಕೆ ಸಹಿ ಹಾಕಲು ಭಾರತ ಯಾವ ದೇಶದೊಂದಿಗೆ ಮಾತುಕತೆ ನಡೆಸುತ್ತಿದೆ? Option A UK, option B Saudi Arabia, option C Sri Lanka, option D Australia. ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಬಿ. ಪರಸ್ಪರ ಕಾನೂನು ನೆರವು ಒಪ್ಪಂದಕ್ಕೆ ಸಹಿ ಹಾಕಲು ಭಾರತ ಸೌದಿ ಅರೇಬಿಯಾ ದೇಶದೊಂದಿಗೆ ಮಾತುಕತೆ ನಡೆಸ್ತಿರತ್ತೆ. ಈ ಮ್ಯೂಚುವಲ್ ಲೀಗಲ್ ಅಸಿಸ್ಟೆನ್ಸ್ ಟ್ರೀಟಿ ಅಂತಂದರೆ ಪರಸ್ಪರ ಕಾನೂನು ನೆರವು ಒಪ್ಪಂದ ಅಂತರ್ಥ. ಈ ಒಂದು ಒಪ್ಪಂದ between two or more countries, ಎರಡು ಅಥವಾ ಹೆಚ್ಚು ರಾಷ್ಟ್ರಗಳ ಮಧ್ಯೆ ಪಬ್ಲಿಕ್ ಆರ್ ಕ್ರಿಮಿನಲ್ ಲಾಸ್, ಸಿವಿಲ್ ಪಬ್ಲಿಕ್ ಅಂದರೆ ಸಾರ್ವಜನಿಕ ಮತ್ತು ಕ್ರಿಮಿನಲ್ ಅಪರಾಧ ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ಈ ಕಾನೂನನ್ನು ಮಾಡಲಾಗತ್ತೆ ಅಂತ ಹೇಳ್ತಾರೆ, ಪಬ್ಲಿಕ್ ಆರ್ ಕ್ರಿಮಿನಲ್ ಲಾಸ್. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಭಾರತದಲ್ಲಿನ ಬ್ಯಾಂಕ್ಗಳಿಗೆ ಸಂಬಂಧಿಸಿದ ಅಂಕಿಅಂಶ ಕೋಷ್ಟಕಗಳನ್ನು ಬಿಡುಗಡೆ ಮಾಡಿದೆ? ಆಪ್ಷನ್ ಎ ಹಣಕಾಸು ಸಚಿವಾಲಯ, option B RBI, option C NITI Aayog, option D ವಿಶ್ವ ಬ್ಯಾಂಕ್. ಸರಿಯಾದ ಉತ್ತರ option B Reserve Bank of India, RBI. Reserve Bank of India 1935 April 1ರಂದು ಸ್ಥಾಪನೆಯಾಗುತ್ತೆ. So ಯಾವ ಒಂದು ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಅಂತ ಕೇಳಿದರೆ, ಹಿಲ್ಟನ್ ಯಂಗ್ ಅಥವಾ ಎಲ್ಟನ್ ಯಂಗ್ ಎಂಬ ಸಮಿತಿಯ ಶಿಫಾರಸ್ಸಿನ ಮೇರೆಗೆ RBI ಸ್ಥಾಪನೆ ಮಾಡಲಾಗುತ್ತೆ. 1949 ಜಾನ್ವರಿ 1ರಂದು RBI ಮರುನಾಮಕರಣಗೊಳ್ಳುತ್ತೆ, ಮೀನ್ಸ್ ನ್ಯಾಷನಲೈಸ್ಡ್ ಆಗುತ್ತೆ. ಇದರ ಹೆಡ್ ಕ್ವಾರ್ಟರ್ ಕಂಡುಬರೋದು ಮಹಾರಾಷ್ಟ್ರದ ಮುಂಬೈನಲ್ಲಿ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಬಯಲು ರಂಗಮಂದಿರ ಧನುಯಾತ್ರಾ ಉತ್ಸವವನ್ನು ಯಾವ ರಾಜ್ಯ ಆಯೋಜಿಸುತ್ತಿದೆ? Option A Gujarat, option B Odisha, option C Paschim Bangala, option D Kerala. ವಿಶ್ವದ ಅತಿದೊಡ್ಡ ಬಯಲು ರಂಗಮಂದಿರ ಧನುಯಾತ್ರಾ ಉತ್ಸವವನ್ನು ಒಡಿಶಾ ರಾಜ್ಯದಲ್ಲಿ ಆಯೋಜನೆ ಮಾಡ್ತಾರೆ. ಹಾಗಾಗಿ ಆಯ್ಕೆ ಬಿ ಒಡಿಶಾ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಕಾಮನ್ ಮಾರ್ಮನ್ ಯಾವ ಜಾತಿಗೆ ಸೇರಿದೆ? ಹಾವು, ಚಿಟ್ಟೆ, ಸ್ಪೈಡರ್, ಆಮೆ.
ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಕಾಮನ್ ಮಾರ್ಮನ್ ಚಿಟ್ಟೆಯ ಜಾತಿಗೆ ಸಂಬಂಧಿಸಿರುವ ಒಂದು ಪ್ರಭೇದ. ಆಯ್ಕೆ ಬಿ ಚಿಟ್ಟೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ತನ್ನ ಮಧ್ಯಮ ಅವಧಿಯ ಕಾರ್ಯತಂತ್ರದ ಚೌಕಟ್ಟನ್ನು ಉತ್ಕರ್ಷ್ 2.0 ಅನ್ನು ಪ್ರಾರಂಭಿಸಿತು? Option A ISRO, option B RBI, option C DRDO, option D NITI Aayog. Utkarsh 2.0 ಅನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಂಸ್ಥೆ ಆಪ್ಷನ್ ಬಿ RBI ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ವಿಶ್ವ ರಾಪಿಡ್ ಮತ್ತು ವಿಶ್ವ ಬ್ಲಿಟ್ಜ್ ಚೆಸ್ ಪ್ರಶಸ್ತಿಗಳನ್ನು ಯಾವ ಕ್ರೀಡಾಪಟು ಗೆದ್ದಿದ್ದಾರೆ? R Praggnanandhaa, Magnus Carlsen, Koneru Humpy, Harika Dronavalli. ವಿಶ್ವ ರಾಪಿಡ್ ಮತ್ತು ವಿಶ್ವ ಬ್ಲಿಟ್ಜ್ ಚೆಸ್ ಪ್ರಶಸ್ತಿಗಳನ್ನು ಗೆದ್ದಿರ್ತಕ್ಕಂಥ ಕ್ರೀಡಾಪಟು ಆಯ್ಕೆ ಬಿ ಮ್ಯಾಗ್ನಸ್ ಕಾರ್ಲ್ಸೆನ್ ಸರಿಯಾದ ಆಯ್ಕೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಇತ್ತೀಚೆಗೆ ತನ್ನ ಕುನಾ ಕರೆನ್ಸಿಯಿಂದ ಯುರೋಗೆ ಬದಲಾಯಿಸಿತು ಮತ್ತು ಯುರೋಜೋನ್ 20ನೇ ಸದಸ್ಯವಾಯಿತು? Option A Slovenia, option B Croatia, option C Serbia, option D Romania. ಸರಿಯಾದ ಉತ್ತರ ಕ್ರೊವೇಷಿಯಾ. ಕ್ರೊವೇಷಿಯಾ ಸರಿಯಾದ ಆಯ್ಕೆ. ಜವಳಿ ಸಚಿವಾಲಯ ಆಯೋಜಿಸಿರುವ ವಿರಾಸತ್ ಉತ್ಸವದ ಅತಿಥೇಯ ನಗರ ಯಾವುದು? Option A Mumbai, option B Tiruppur, option C Ahmedabad, option D New Delhi. ಸರಿಯಾದ ಉತ್ತರ ನವದೆಹಲಿ. ಜವಳಿ ಸಚಿವಾಲಯ ಆಯೋಜಿಸಿರುವ ವಿರಾಸತ್ ಉತ್ಸವ ನವದೆಹಲಿಯಲ್ಲಿ ಆಯೋಜನೆಗೊಂಡಿರುತ್ತೆ. ಭಾರತೀಯ ವಿಜ್ಞಾನ ಕಾಂಗ್ರೆಸ್ಸಿನ ಅತಿಥೇಯ ನಗರ ಯಾವುದು? Option A Nagpur, option B Indore, option C Varanasi, option D Cochin. ಸರಿಯಾದ ಉತ್ತರ ನಾಗಪುರ. ಆಪ್ಷನ್ ಎ ಮಹಾರಾಷ್ಟ್ರದ ನಾಗಪುರ ಸರಿಯಾದ ಆಯ್ಕೆ. ಮುಂದಿನ ಪ್ರಶ್ನೆ, ಸ್ಥಳೀಯರು ಎದುರಿಸುತ್ತಿರುವ ವಸತಿ ಬಿಕ್ಕಟ್ಟನ್ನು ನಿಭಾಯಿಸಲು ಹೆಚ್ಚಿನ ವಿದೇಶಿಯರು ಮನೆಗಳನ್ನು ಖರೀದಿಸುವುದನ್ನು ಯಾವ ದೇಶ ನಿಷೇಧಿಸಿದೆ? Option A USA, option B China, option C Canada, option D Germany. ಸರಿಯಾದ ಉತ್ತರ ಕೆನಡಾ ಸರಿಯಾದ ಆಯ್ಕೆ.
ಭಾರತೀಯ ಸಂವಿಧಾನದ ಯಾವ ವಿಧಿಯು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿಗೆ ಸಂಬಂಧಿಸಿದೆ? ಆಪ್ಷನ್ ಎ ಲೇಖನ 14, ಆಪ್ಷನ್ ಬಿ ಲೇಖನ 16, ಆಪ್ಷನ್ ಸಿ ಲೇಖನ 19, ಆಪ್ಷನ್ ಡಿ ಲೇಖನ 22. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ವಿಧಿ ಸಂವಿಧಾನದ 19 ಕ್ಲಾಸ್ ಎ. ಇತ್ತೀಚೆಗೆ ಯಾವ ದೇಶದಲ್ಲಿ 20 ಹೊಸ ಕಪ್ಪೆ ಪ್ರಭೇದಗಳು ಕಂಡುಬಂದಿವೆ? Option A Bharat, option B Madagascar, option C China, option D Bangladesh. ಸರಿಯಾದ ಉತ್ತರ ಮಡಗಾಸ್ಕರ್ ಸರಿಯಾದ ಆಯ್ಕೆ. ಇತ್ತೀಚೆಗೆ ಪ್ರಾರಂಭಿಸಲಾದ ಮಹತ್ವಾಕಾಂಕ್ಷೆಯ ಬ್ಲಾಕ್ ಪ್ರೋಗ್ರಾಂ ಆರಂಭದಲ್ಲಿ ಎಷ್ಟು ಜಿಲ್ಲೆಗಳನ್ನು ಒಳಗೊಂಡಿದೆ? 100, 200, 500, 1000. ಬ್ಲಾಕ್ ಪ್ರೋಗ್ರಾಂ 500 ಜಿಲ್ಲೆಗಳಲ್ಲಿ ಜಾರಿಯಾಗಿರುತ್ತೆ. ಆಯ್ಕೆ ಸಿ ಸರಿಯಾದ ಉತ್ತರ. ಯಾವ ಸಂಸ್ಥೆಯು ರೈಲ್ವೆ ನಿಲ್ದಾಣಗಳಿಗೆ ಈಟ್ ರೈಟ್ ಸ್ಟೇಷನ್ ಪ್ರಮಾಣೀಕರಣವನ್ನು ನೀಡುತ್ತದೆ? ಆಯ್ಕೆ ಎ ರೈಲ್ವೆ ಸಚಿವಾಲಯ, ಆಯ್ಕೆ ಬಿ FSSAI, ಆಯ್ಕೆ ಸಿ FCI, ಆಯ್ಕೆ ಡಿ ನೀತಿ ಆಯೋಗ. ಸರಿಯಾದ ಉತ್ತರ FSSAI is the right answer. ಸುದ್ದಿಯಲ್ಲಿ ಕಾಣಿಸಿಕೊಂಡ ಚಿರಾಗ್ ಘೋರ್ಪಡೆ ಯಾವ ಕ್ರೀಡೆಯನ್ನು ಆಡುತ್ತಾರೆ? Chess, motor racing, weight lifting, ಬಿಲ್ಲುಗಾರಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೋಟಾರ್ ರೇಸಿಂಗ್. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಕೈಗಾರಿಕಾ ಘಟಕಗಳು ಮತ್ತು ಪ್ರಯೋಗಾಲಯಗಳ ಮ್ಯಾಪಿಂಗ್ ಪೋರ್ಟಲನ್ನು ಪ್ರಾರಂಭಿಸಿತು? Option A DPIIT, option B BIS, option C FICCI, option D NITI Aayog. ಸರಿಯಾದ ಉತ್ತರ BIS. ಮುಂದಿನ ಪ್ರಶ್ನೆ, ಬಸ್ಸುಗಳು ಮತ್ತು ಮೆಟ್ರೋದಲ್ಲಿ ವಿದ್ಯುನ್ಮಾನವಾಗಿ ಶುಲ್ಕವನ್ನು ಪಾವತಿಸಲು ಹೊಸ ಮೊಬಿಲಿಟಿ ಕಾರ್ಡನ್ನು ಪ್ರಾರಂಭಿಸಲು ಯಾವ ನಗರ ಘೋಷಿಸಿತು? Option A Mumbai, option B Kolkata, option C Delhi, option D Chennai. ಸರಿಯಾದ ಉತ್ತರ option C Delhi. Khelo India Senior Women National Kho Kho League ಅನ್ನು ಯಾವ ರಾಜ್ಯವು ಆಯೋಜಿಸುತ್ತದೆ? Option A Punjab, option B Kerala, option C Odisha, option D Gujarat. ಸರಿಯಾದ ಉತ್ತರ ಆಪ್ಷನ್ ಎ ಪಂಜಾಬ್ ಸರಿಯಾದ ಆಯ್ಕೆ.
ಇತ್ತೀಚಿನ ಮಾಹಿತಿಯ ಪ್ರಕಾರ 2021-22ರಲ್ಲಿ ಯಾವ ಎರಡು ರಾಜ್ಯಗಳು ದೇಶದ ಅಗ್ರ ಹೂಡಿಕೆ ತಾಣಗಳಾಗಿವೆ? ಆಪ್ಷನ್ ಎ ಮಹಾರಾಷ್ಟ್ರ ಮತ್ತು ಗುಜರಾತ್, ಆಪ್ಷನ್ ಬಿ ಗುಜರಾತ್ ಮತ್ತು ರಾಜಸ್ಥಾನ, ಆಪ್ಷನ್ ಸಿ ಕರ್ನಾಟಕ ಮತ್ತು ಉತ್ತರ ಪ್ರದೇಶ, ಆಪ್ಷನ್ ಡಿ ಗುಜರಾತ್ ಮತ್ತು ತೆಲಂಗಾಣ. ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾರಾಷ್ಟ್ರ, ಗುಜರಾತ್ ಮತ್ತು ರಾಜಸ್ಥಾನ ಸರಿಯಾದ ಆಯ್ಕೆ. ಭಾರತದ ಮೊದಲ 3X platform wind turbine ಜನರೇಟರ್ಗಳನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ ಎಂದು ರಿನ್ಯೂ ಪವರ್ ಹೇಳಿದೆ? Option A Tamil Nadu, option B Rajasthan, option C Karnataka, option D Paschim Bangala. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ ಸರಿಯಾದ ಆಯ್ಕೆ. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಏಕೀಕೃತ ಪಾವತಿಗಳ ಇಂಟರ್ಫೇಸ್ ಪಾವತಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದೆ? Option A RBI, option B National Payments Corporation of India NPCI, option C Securities Exchange Board of India SEBI, option D NITI Aayog NITI Aayog. UPI ಪಾವತಿಯನ್ನು ಅಭಿವೃದ್ಧಿಪಡಿಸಿರುವ ಸಂಸ್ಥೆ NPCI, National Payments Corporation of India ಸರಿಯಾದ ಉತ್ತರ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ನೀಲಕುರಿಂಜಿ ಸ್ಟ್ರೋಬಿಲಾಂಥೆನ್ ಕುಂತಿಯಾನ ಯಾವ ಜಾತಿ? ಆಪ್ಷನ್ ಎ ಹೂವು, ಆಪ್ಷನ್ ಬಿ ಹಣ್ಣು, ಆಪ್ಷನ್ ಸಿ ಕೀಟ, ಆಪ್ಷನ್ ಡಿ ಪಕ್ಷಿ. ಸರಿಯಾದ ಆಯ್ಕೆ ಆಪ್ಷನ್ ಎ ಹೂವು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಡಿಸೆಂಬರ್ 2022ರಲ್ಲಿ ಸಿಪಿಐ ಆಧಾರಿತ ಚಿಲ್ಲರೆ ಹಣದುಬ್ಬರ ಎಷ್ಟು? ಆಪ್ಷನ್ ಎ 5.72%, ಆಪ್ಷನ್ ಬಿ 6.72%, option C 7.72%, option D 8.72%. ಸರಿಯಾದ ಉತ್ತರ ಆಪ್ಷನ್ ಎ 5.72%. ಯಾವ ದೇಶವು ತನ್ನ ಸ್ಥಳೀಯ ಜನರಿಗೆ ಜನಾಂಗೀಯ ನಿಂದನೆಯನ್ನು ಬಳಸಿದ ಸ್ಥಳವನ್ನು ಇತ್ತೀಚೆಗೆ ಮರುನಾಮಕರಣ ಮಾಡಿದೆ? Option A USA, option B Dakshina Africa, option C Bharat, option D Germany. ಸರಿಯಾದ ಉತ್ತರ ಆಪ್ಷನ್ ಎ USA.
ಸರ್ವೈವಲ್ ಆಫ್ the richest ಎಂಬ ಶೀರ್ಷಿಕೆಯ ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? Option A, World Economic Forum, option B, Oxfam International, option C, NITI Aayog, option D, RBI. ಸರಿಯಾದ ಉತ್ತರ ಆಪ್ಷನ್ ಬಿ, ಆಕ್ಸ್ಫ್ಯಾಮ್ ಇಂಟರ್ನ್ಯಾಷನಲ್. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ FPGA ಯಾವ ಉದ್ಯಮಕ್ಕೆ ಸಂಬಂಧಿಸಿದೆ? Option A, electronics, option B, ಅರ್ಥಶಾಸ್ತ್ರ, ಆಪ್ಷನ್ ಸಿ, ಕ್ರೀಡೆ, ಆಪ್ಷನ್ ಡಿ, ವ್ಯಾಪಾರ. ಸರಿಯಾದ ಉತ್ತರ ಆಪ್ಷನ್ ಎ, ಎಲೆಕ್ಟ್ರಾನಿಕ್ಸ್. ಮುಂದಿನ ಪ್ರಶ್ನೆ, ಯಾವ ಲೇಖಕರಿಗೆ ಫೆಡರಲ್ ಬ್ಯಾಂಕ್ ಲಿಟರರಿ ಅವಾರ್ಡ್ 2022ನ್ನು ನೀಡಲಾಗಿದೆ? Option A, K Venu, option B, Shri Kumaran Thampi, option C, Anwar Ali, option D, M Mukundan. ಸರಿಯಾದ ಉತ್ತರ ಆಪ್ಷನ್ ಎ, ಕೆ ವೇಣು. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ವ್ಯವಹಾರ ವಿಶ್ವಾಸ ಸೂಚ್ಯಂಕವನ್ನು ಬಿಡುಗಡೆ ಮಾಡುತ್ತದೆ? Option A, RBI, option B, CII, option C, FICCI, option D, BSE. ಸರಿಯಾದ ಉತ್ತರ CII. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ರಾಷ್ಟ್ರೀಯ ಆರಂಭಿಕ ದಿನ ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ, ಜನವರಿ 6, ಆಪ್ಷನ್ ಬಿ, ಜನವರಿ 16, ಆಪ್ಷನ್ ಸಿ, ಜನವರಿ 26, ಆಪ್ಷನ್ ಡಿ, ಫೆಬ್ರವರಿ 6. ಸರಿಯಾದ ಆಯ್ಕೆ ಆಪ್ಷನ್ ಎ, ಜನವರಿ 16. ಮುಂದಿನ ಪ್ರಶ್ನೆ, ಯಾವ ಕೇಂದ್ರ ಸಚಿವಾಲಯವು ಪ್ರಮುಖ ಬಂದರು ಪ್ರಾಧಿಕಾರಿಗಳ ಮಂಡಳಿ ನಿಯಮಗಳು 2023ನ್ನು ಸೂಚಿಸಿದೆ? ಆಪ್ಷನ್ ಎ, ಜಲಶಕ್ತಿ ಸಚಿವಾಲಯ, ಆಪ್ಷನ್ ಬಿ, ಬಂದರುಗಳು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ, ಆಪ್ಷನ್ ಸಿ, ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಡಿ, MSME ಸಚಿವಾಲಯ. ಸರಿಯಾದ ಆಯ್ಕೆ ಆಪ್ಷನ್ ಬಿ, ಬಂದರುಗಳು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ ಎಂಬುದು ಸರಿಯಾದ ಉತ್ತರ. ತರಗತಿ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ. PRESIDENCY ACADEMY MASKI ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೋರ್ ಅಪ್ಡೇಟ್ಸ್ಗಾಗಿ. ಜೊತೆಗೆ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Thank you, ಧನ್ಯವಾದಗಳು.